ಜಲಜೀವನ್ ಮಿಷನ್ ಯೋಜನಾ ಕಾಮಗಾರಿ ವೀಕ್ಷಿಸಿದ ಕೇಂದ್ರೀಯ ನಿಯೋಗ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು. ಪ್ರತಿಯೊಬ್ಬರಿಗೂ ಪ್ರತಿದಿನ 55 ಲೀಟರ್ ಶುದ್ಧ ಕುಡಿಯುವ ನೀರನ್ನೊದಗಿಸುವ ಕಾಮಗಾರಿ ದೇಶಾದ್ಯಂತ ಭರದಿಂದ ಸಾಗಿದ್ದು, ಈ ಯೋಜನೆ ತರೀಕೆರೆ ತಾಲೂಕಿನಾದ್ಯಂತ ಶೇಕಡ 70ರಷ್ಟು ಕಾಮಗಾರಿ ಮುಗಿದಿದ್ದು, ಕಾಮಗಾರಿಯ ಪ್ರಗತಿ ಪರಿಶೀಲನೆ ನಡೆಸುವ ಸಲುವಾಗಿ ಕೇಂದ್ರ ಸರ್ಕಾರದ ಜಲಜೀವನ್ ಮಿಷನ್ ಯೋಜನೆಯ ನೋಡಲು ಅಧಿಕಾರಿಗಳ ತಂಡ ಲಕ್ಕವಳ್ಳಿ ಬಳಿಯ ಭದ್ರಾ ಅಣೆಕಟ್ಟೆಯ ಸಮೀಪದಲ್ಲಿ ನಡೆಯುತ್ತಿರುವ ಕಾಮಗಾರಿಯನ್ನು ವೀಕ್ಷಣೆ ಮಾಡಿತು. ಜಲಜೀವನ್ ಮಿಷನ್ ಯೋಜನಾ ವೀಕ್ಷಣೆಯ ಕೇಂದ್ರೀಯ ತಂಡದಲ್ಲಿ ಮಾರ್ಗದರ್ಶಿ ಅಧಿಕಾರಿ ಅಭಿಷೇಕ್ ಆನಂದ್, ತಂತ್ರಜ್ಞರಾದ ಅನ್ಬಳಗನ್ ರವರೊಂದಿಗೆ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೀರ್ತನ, ತರೀಕೆರೆ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಡಿ ದೇವೇಂದ್ರಪ್ಪ, ಸಣ್ಣ ನೀರಾವರಿ ಜಿಲ್ಲಾ ಉಪನಿರ್ದೇಶಕರಾದ ಚಿದಾನಂದಪ್ಪ, ತರೀಕೆರೆ ವಿಭಾಗದ ಪಿಆರ್ಡಿಎ ಇಇ ಜೈನುಲ್ಲಾಬಿನ್, ಇಂಜಿನಿಯರ್ಗಳಾದ ರವಿಕುಮಾರ್, ವಿನಾಯಕ್, ಕಿರಣ್ ನಾಯಕ್ ಮುಂತಾದವರು ಹಾಜರಿದ್ದರು. ಜೆಜೆಎಂ ಕಾಮಗಾರಿಗಳ ಪ್ರಗತಿಯ ಬಗ್ಗೆ ಸಮಗ್ರ ಮಾಹಿತಿ ನೀಡಿದರು. ನಂತರ ದೋರನಾಳು ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿದ ಕೇಂದ್ರ ಸರ್ಕಾರದ ಅಧಿಕಾರಿಗಳ ತಂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೀಲಾವತಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುರೇಶ್ ರವರು ಮತ್ತು ಗ್ರಾಮಸ್ಥರುಗಳಿಗೆ ಜೆಜೆಎಂ ಕಾಮಗಾರಿಯಿಂದ ಆಗುವ ಅನುಕೂಲತೆಗಳ ಬಗ್ಗೆ ವಿವರಣೆ ನೀಡಿ, ಈ ಯೋಜನೆ ಜಾರಿಯಿಂದ ದೇಶಾದ್ಯಂತದಲ್ಲಿರುವ ಎಲ್ಲ ನಾಗರಿಕರಿಗೂ ಶುದ್ಧ ಕುಡಿಯುವ ನೀರು ಸಿಗಲಿದ್ದು, ಇದರಿಂದ ಆರೋಗ್ಯ ರಕ್ಷಣೆ, ಚರ್ಮ ಸಂಬಂಧಿ ಕಾಯಿಲೆ, ಅಂಟು ರೋಗಗಳಿಂದ ಮುಕ್ತಿ ದೊರೆಯಲಿದೆ ಎಂದು ಮಾಹಿತಿ ನೀಡಿದರು. ವರದಿ ಪ್ರದೀಪ್ ಎಚ್ ತರೀಕೆರೆ.